ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಹೊನಕುಪ್ಪಿ ಗ್ರಾಮದಲ್ಲಿ ಬಂದಿದ್ವಿ. ಹೊನಕುಪ್ಪಿ ಗ್ರಾಮದ ರೈತನಾದ ಸಚಿನ್ ಗಂಗಾರೆಡ್ಡಿಯವರು ತಮ್ಮ ನಾಲ್ಕು ಎಕರೆ ಜಮೀನಿನಲ್ಲಿ Ardour Seeds ವಿರಾಟ್ ವೆರೈಟಿ ಕಲ್ಲಂಗಡಿಯನ್ನು ನಾಟಿ ಮಾಡಿದ್ದರು. ಇವತ್ತು ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅವರ ಜಮೀನಿನಲ್ಲಿ ಹಾರ್ವೆಸ್ಟಿಂಗ್ ನಡೆದಿದ್ದು, ಹೊನಕುಪ್ಪಿ ಗ್ರಾಮದಲ್ಲಿ ಕೃಷಿ ಮೇಳ ಕಾರ್ಯಕ್ರಮವನ್ನು ಆಯೋಜಿತ ಮಾಡಲಾಗಿತ್ತು. ಆಜುಬಾಜುದ ರೈತರು, ವ್ಯಾಪಾರಿಗಳು ಹಾಗೆಯೇ ನರ್ಸರಿದವರು ಬಂದಿದ್ದರು. ಸಚಿನ್ ಅವರಿಗೆ ವಿರಾಟ್ ಕಲ್ಲಂಗಡಿಯ ಒಳ್ಳೆಯ ಇಳುವರಿ ಬಂದಿದ್ದು, ಹೆಚ್ಚಿನ ಆದಾಯ ಕೂಡ ಸಿಕ್ಕಿದೆ ಮತ್ತು ಹೆಚ್ಚಿನ ಲಾಭ ಪಡೆದಿದ್ದಾರೆ. Ardour Seeds ವಿರಾಟ್ ಕಲ್ಲಂಗಡಿಯ ವೈಶಿಷ್ಟ್ಯವೇನೆಂದರೆ, ಈ ಕಲ್ಲಂಗಡಿಯ ತೂಕ ಸುಮಾರು ನಾಲ್ಕರಿಂದ ಆರು ಕೆಜಿವರೆಗೆ ಇದ್ದು, ಅರವತ್ತು ದಿನಗಳಾದರೂ ವಿರಾಟ್ ಕಲ್ಲಂಗಡಿಗೆ ಯಾವುದೇ ಪ್ರಕಾರದ ವೈರಸ್ ಇಲ್ಲ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ವಿಲ್ಟ್ ಕೂಡ ಕಡಿಮೆ ಇದ್ದು ಎಂಬತ್ತು ಪರ್ಸೆಂಟ್ ವರೆಗೆ ಫಸ್ಟ್ ಕ್ವಾಲಿಟಿ ಫ್ರೂಟ್ಸ್ ಬರುತ್ತದೆ. ಕೀಪಿಂಗ್ ಕ್ವಾಲಿಟಿ ಕೂಡ ಒಳ್ಳೆಯದಿರುವುದರಿಂದ ಲಾಂಗ್ ರೂಟ್ಗೆ ಟ್ರಾನ್ಸ್ಪೋರ್ಟೇಷನ್ ಮಾಡಲು ತುಂಬಾ ಸುಲಭ ಮತ್ತು ಕೆಂಪು ಬಣ್ಣ ಹೊಂದಿರುವುದರಿಂದ ತಿನ್ನಲು ಕೂಡ ವಿರಾಟ್ ಕಲ್ಲಂಗಡಿ ಆಕರ್ಷಿತವಾಗಿದೆ. ಹಾಗಾದ್ರೆ ರೈತ ಬಾಂಧವರೇ, ನಾವು ಇವತ್ತು ನೋಡೋಣ ಸಚಿನ್ ಗಂಗಾರೆಡ್ಡಿ ಅವರ ಅನಿಸಿಕೆ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ. ಆರ್ಡರ್ ಸೀಡ್ ಕಂಪ್ನಿಲಿ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಸುನೀಲ್ ಗಂಗಿರೆಡ್ಡಿ ಅವರ ಹೊಲದಲ್ಲಿದ್ದೀವಿ, ಹೊಣಕುಪ್ಪಿ ಗ್ರಾಮ. ಅವರು ನಮ್ಮ Ardour Seeds ಕಂಪ್ನಿಯ ಕಲ್ಲಂಗಡಿ ತಳಿಯಾದಂಥ ವಿರಾಟ್ ಅನ್ನೋ ವೆರೈಟಿನ ಬೆಳೆದಿದ್ದಾರೆ. ಸೊ ಅದ್ರ ಬಗ್ಗೆ ಅವರ ಅನಿಸಿಕೆ ಏನಂತ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನಮ್ಮ ಹೆಸರು ಸುನೀಲ್ ಗಂಗರೆಡ್ಡಿ ಅಂತ.
ಹಾಂ, ಯಾವ ಊರು ಸರ್ ಇದು?
ನಮ್ಮೂರು ಬೆಳಗಾಂ ಡಿಸ್ಟಿಕ್, ಮೂಡಲಗಿ ತಾಲೂಕು, ಹೊನಕುಪ್ಪೆ ಅಂತ.
ಓಕೆ, ಇದು ಯಾವ ಕಂಪ್ನಿ ತಳಿ ಸರ್ ಇದು?
ಹಾಂ ಸರ್. ನಮ್ಮದು ಸರ, ನಾವು ವಾಟರ್ ಮೆಲನ್ ಬೆಳೆದಿದ್ವಿ. ಅದು ಆರ್ಡೋ Ardour Seeds ವಿರಾಟ್ ಅಂತ variety sir.
Okay, Virat Total ಎಷ್ಟು ಸಸಿ ಹಾಕಿದ್ರಿ ಸರ್ ಇದು?
Virat variety. ನಾವು ಹದಿನೆಂಟು ಸಾವಿರ ಸಸಿ ಹಾಕಿದ್ದೇವೆ ಸರ್.
ಹದಿನೆಂಟು ಸಾವಿರ ಸಸಿ ಹಾಕಿದ್ರಿ.
ಹದಿನೆಂಟು ಹ್ಞೂ.
ಓಕೆ, ಯಾವಾಗ ನಾಟಿ ಮಾಡಿದ್ದು ಸರ್ ಇದು?
ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಪ್ಲಾಂಟೇಶನ್ ಆಗೈತೆ ಸರ್.
ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ,
ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಪ್ಲಾಂಟೇಶನ್ ಆಗಿದೆ ಸರ್. ಈಗ ಫಿಫ್ಟಿ ಫೈವ್ ಡೇಸಲ್ಲಿ ಕಟಿಂಗ್ ಬಂದಿದೆ ಸರ್.
ಫಿಫ್ಟಿ ಫೈವ್ ಡೇಸಿಗೆ. ಹಾಂ,
ನಾಲ್ಕರಿಂದ ಐದು ಕೆ ಜಿ ಸೈಜ್ ಇದೆ ಸರ್.
ಸೈಜ್ ಐತೆ. ಓಕೆ, ಹಾಂ ಹಾಂ, ಓಕೆ.
ನಾಲ್ಕು ಎಕರೆ ಪ್ಲಾಟ್ ಸರ್. ಹ್ಞೂ
ನಿಮ್ಗೆ ಓವರ್ ಆಲ್ ಹೆಂಗೆ ಅನ್ಸುತ್ತೆ ರೀ ಇದು?
ಓವರಾಲ್ ಚೆನ್ನಾಗಿದೆ ಸರ್. ವೆರೈಟಿ ಬಗ್ಗೆ ಏನು ಅಡ್ಡಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ,
ಒಳ್ಳೆ ಸೈಜ್ ಬರುತ್ತೆ, ಕೀಪಿಂಗ್ ಕ್ವಾಲಿಟಿ ಇದೆ, ಸೆಟ್ಟಿಂಗ್ ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಓಕೆ ಓಕೆ. ಎಷ್ಟು ಇಳುವರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಸರ್ ನೀವು ಒಂದು ಎಕರೆಗೆ ಈಗ?
ಒಂದು ಎಕರೆಗೆ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಮಟ್ಟ ಹಾಂ ಟನ್ಸ್ ಮಟ್ಟ X accept ಮಾಡತ್ತೀವಿ sir.
Twenty five tons twenty five tons expect ಮಾಡಕತ್ತೀರಿ.
ಮಾಡ ಸರ್ ನೋಡು,
ಓಕೆ, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ಕಲ್ಲಂಗಡಿ ಒಳಗೆ ಬೇರೆ ಬೇರೆ ವೆರೈಟಿಗಳು ಭಾಳ ಭಾಳ ಇರ್ತವೆ.
ಹಾಂ
ವೆರೈಟ ವೆರೈಟಿ ಚೆನ್ನಾಗಿದೆ, ಎಲ್ಲರೂ ಬೆಳಿಬೋದು, ಚೆನ್ನಾಗಿ ಇಳುವರಿ ಬರುತ್ತೆ.
ಹಾಂ ಹಾಂ ಹಾಂ,
ರೈತರಿಗೆ ರೈತರಿಗೆ ಒಂದು ಲಾಭದಾಯಕವಾದ ವೆರೈಟಿ ಅಂತ ಹೇಳ್ಬೋದು sir.
Okay, thank you.
ಹ್ಞೂ Okay.